ಎಲ್ಲರಿಗೂ ರಾಯರ ಭಕ್ತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಶ್ರೀ ರಾಘವೇಂದ್ರ ಸ್ವಾಮಿಗಳ ಏಳು ಗುರುವಾರದ ವ್ರತಾಚರಣೆ ಮಾಡುವ ನಿಯಮಗಳು ಮತ್ತು ಆಚರಣೆ. ಶ್ರೀ ರಾಯರು ಕಲಿಯುಗದ ಪ್ರತ್ಯಕ್ಷ ಗುರುಗಳು ಮತ್ತು ದೇವರು ಎಂದೇ ನಾವೆಲ್ಲ ನಂಬಿದ್ದೀವಿ. ರಾಯರು ಭಕ್ತರು ಬೇಡಿದ ಬೇಡಿಕೆಗಳನ್ನು ಈಡೇರಿಸುತ್ತಾರೆ. ಆದರೆ ನಾವು ಅವರ ಇನ್ನಷ್ಟು ಪ್ರೀತಿಗೆ ಪಾತ್ರರಾಗಬೇಕು, ಇನ್ನಷ್ಟು ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ಎಂದರೆ ಈ ಏಳು ಗುರುವಾರದ ವ್ರತವನ್ನು ಮಾಡಬೇಕು. ಮೊದಲಿಗೆ ಇದರ ನಿಯಮಗಳನ್ನು ತಿಳಿಯೋಣ. ಮೊದಲಿಗೆ ಈ ವ್ರತವನ್ನು ಪುರುಷರು ಮತ್ತು ಸ್ತ್ರೀಯರು ಕೂಡ ಮಾಡಬಹುದು. ಎರಡನೇದು, ರಾಯರ ವ್ರತ ಆಚರಣೆ ಮಾಡಲು ರಾಯರ ವಿಗ್ರಹ ಮತ್ತು ಫೋಟೋಗಳು ಬೇಕು. ಮೂರನೇ ನಿಯಮ, ಪ್ರತಿ ಏಳು ಗುರುವಾರ ಕೂಡ ವ್ರತ ಮಾಡುವುದಕ್ಕಿಂತ ಮುಂಚೆ ಮಡಿಯಿಂದನೇ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ನಾಲ್ಕನೇ ನಿಯಮ, ವ್ರತ ಆಚರಣೆ ಮಾಡುವವರು ವ್ರತದ ಹಿಂದಿನ ದಿನ ಅಥವಾ ವ್ರತದ ದಿನ ಪತಿ ಅಥವಾ ಪತ್ನಿ ಜೊತೆ ಸೇರದೆ ತುಂಬಾ ಕಟ್ಟುನಿಟ್ಟಿಂದ ವ್ರತ ಮಾಡಬೇಕು. ಈ ವ್ರತವನ್ನು ಗರ್ಭಿಣಿಯರು ಅಂದರೆ ಐದು ತಿಂಗಳ ನಂತರ ಮಾಡಬಹುದು. ಬಾಣಂತಿಯರು ಕೂಡ ಈ ವ್ರತ ಮಾಡಬಹುದು. ಮಗುವಿಗೆ ಮೂರು ತಿಂಗಳು ತುಂಬಿದ ನಂತರ ಮಾಡಿದರೆ ಉತ್ತಮ. ಮಹಿಳೆಯರು ಆ ವಾರದ ಗುರುವಾರಕ್ಕೆ ಮೂರು ದಿನ ಆಗಿದ್ದರೆ ಮಾಡಬಹುದು ಮತ್ತು ಆ ವಾರದಲ್ಲಿ ಆಗಿದ್ದರೆ ತೊಂದರೆ ಇಲ್ಲ, ಮುಂದಿನ ವಾರ ಕೂಡ ಮಾಡಬಹುದು. ವ್ರತದ ದಿನ ಮಹಿಳೆಯರು ಯಾವುದೇ ಕಾರಣಕ್ಕೂ ನೈಟಿ ಅಥವಾ ಇತರ ಬಟ್ಟೆಗಳನ್ನು ಧರಿಸದೆ ಸೀರೆ ಮತ್ತು ಪುರುಷರು ಪಂಚೆ ಧರಿಸಿ ಪೂಜೆ ಮಾಡಬೇಕು. ರಾಯರ ವ್ರತ ವ್ರತಾಚರಣೆ ಮಾಡುವುದು ಹೇಗೆ ಬನ್ನಿ ತಿಳಿಯೋಣ. ಮೊದಲು ವ್ರತ ಮಾಡುವವರು ಬ್ರಾಹ್ಮೀ ಮುಹೂರ್ತದಲ್ಲಿ ಮಾಡಬೇಕು. ಆ ಸಮಯದಲ್ಲಿ ಮಾಡಿದರೆ ರಾಯರು ಪ್ರಸನ್ನರಾಗ್ತಾರೆ. ದೇವರ ಮನೆ ಶುಚಿಗೊಳಿಸಿಕೊಂಡು ರಾಯರ ವಿಗ್ರಹಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಲು ಸಕ್ಕರೆ, ಹಣ್ಣುಗಳಿಂದ ಅಭಿಷೇಕ ಮಾಡಿಕೊಂಡು ನಂತರ ರಾಯರ ಅಭಿಷೇಕ ಮಾಡಿದ ವಿಗ್ರಹಕ್ಕೆ ಪೂಜೆ ಆರತಿಗಳನ್ನು ಮಾಡಿಕೊಳ್ಳಬೇಕು. ನಂತರ ಶುಚಿಗೊಳಿಸಿಕೊಂಡು ರಾಯರಿಗೆ ಶ್ರೀಗಂಧ ಇಡಬೇಕು. ರಾಯರಿಗೆ ಶ್ರೀಗಂಧ ಎಂದರೆ ಬಹು ಪ್ರೀತಿ ಮತ್ತು ರಾಯರಿಗೆ ಕುಂಕುಮ ಹಚ್ಚಬಾರದು. ರಾಯರಿಗೆ ಮಲ್ಲಿಗೆ ಮತ್ತು ಹೂ, ಯಾವುದೇ ಹೂವಾದರೂ ಪರವಾಗಿಲ್ಲ, ಆದರೆ ರಾಯರಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ಎಂದರೆ ಬಲು ಇಷ್ಟ. ಈ ರಾಯರಿಗೆ ತುಳಸಿ ಅರ್ಪಣೆ ಮಾಡಿದರೆ ನಮಗೆ ನಾವು ಬೇಡಿದ ಇಷ್ಟಾರ್ಥಗಳನ್ನು ರಾಯರು ನಮಗೆ ಈಡೇರಿಸ್ತಾರೆ. ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು. ಆಗದೇ ಇದ್ದರೆ ತೊಂದರೆ ಇಲ್ಲ, ಎಣ್ಣೆ ಕೂಡ ಹಾಕ್ಬೋದು.
ನಂತರ ಅಗರಬತ್ತಿ ಮತ್ತು ತುಪ್ಪದ ಬತ್ತಿಯಿಂದ ಆರತಿ ಮಾಡ್ಕೋಬೇಕು. ನಂತರ ನೈವೇದ್ಯಕ್ಕೆ ಹಣ್ಣುಗಳು ಮತ್ತು ಪ್ರಿಯವಾದ ಸಿಹಿ ಖಾದ್ಯ ಅಥವಾ ಕಲ್ಲು ಸಕ್ಕರೆ ನೈವೇದ್ಯ ಮಾಡಬೇಕು. ರಾಯರ ಸೇವೆ ಮಾಡಿ ನಂತರ ರಾಯರ ಸ್ತೋತ್ರ ಪಾರಾಯಣ ಮಾಡಬೇಕು ಮತ್ತು ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿಕೊಂಡು ನನಗೆ ಈ ಕೆಲಸ ಆಗಬೇಕು ಗುರುವೇ ಎಂದು ನಾವು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಈ ವ್ರತನ ಮಾಡಬೇಕು. ಮತ್ತು ರಾಯರಿಗೆ ಅಕ್ಷತೆಯಿಂದ ಅವರ ವಿಗ್ರಹಕ್ಕೆ ಮಂತ್ರಗಳನ್ನು ಹೇಳ್ತಾ ಅಕ್ಷತೆಯನ್ನು ಅರ್ಪಿಸ್ಕೋಬೇಕು. ಈ ಅಕ್ಷತೆಗಳನ್ನು ಹೇಗೆ ಮಾಡ್ಕೊಳ್ಳೋದು? ಈ ಅಕ್ಷತೆಯನ್ನು ಶುದ್ಧವಾದ ಅಕ್ಕಿ, ಶುದ್ಧವಾದ ನೀರು, ಶುದ್ಧವಾದ ತುಪ್ಪ, ಕುಂಕುಮ, ಅರಿಶಿನ ಮತ್ತು ಶ್ರೀಗಂಧ ಇವೆಲ್ಲವನ್ನು ಮಿಕ್ಸ್ ಮಾಡಿ ನೀಟಾಗಿ ನಾವು ಆ ಮಂತ್ರಾಕ್ಷತೆಯನ್ನು ಮಾಡ್ಕೋಬೇಕಾಗತ್ತೆ. ಅದನ್ನ ನಾವು ರಾಯರಿಗೆ ಅರ್ಪಿಸಿ ನಂತರ ಆ ಅಕ್ಷತೆಯನ್ನು ಮಂತ್ರಾಕ್ಷತೆಯಾಗಿ ನಾವು ಬಹಳ ವಿಶೇಷವಾಗಿ ನಾವು ಅದನ್ನು ತೆಗೆದಿಟ್ಕೊಂಡು ನಮ್ಮ ಎಲ್ಲ ಅಂಗಡಿಗಳು, ಕಾರು, ವೆಹಿಕಲ್ಲು ಅಥವಾ ನಮ್ಮ ಮನೆಗಳು ಎಲ್ಲಿ ಬೇಕಾದ್ರೂ ಇಟ್ಕೊಂಡು ನಮಗೆ ಎಲ್ಲಿಗಾರು ಹೊರಡಬೇಕಾದ್ರೆ ಆ ಮಂತ್ರಾಕ್ಷತೆನ ತಗೊಂಡು ಹೋಗ್ಬೇಕು. ಇದಿಷ್ಟು ರಾಯರ ಗುರುವಾರದ ವ್ರತ. ಇದೇ ಥರ ಏಳು ಗುರುವಾರ ಮಾಡಬೇಕು. ನಾವು ಸಂಕಲ್ಪ ಮಾಡಿಕೊಂಡದ್ದನ್ನು ರಾಯರು ನಮಗೆ ಕೊಟ್ಟೇ ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ, ನನಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಮತ್ತು ಕೊನೆ ವಾರ ರಾಯರಿಗೆ ವಸ್ತ್ರ ಅರ್ಪಿಸಿ ವ್ರತ ಕೊನೆ ಮಾಡಬೇಕು. ಸಾಧ್ಯವಾದರೆ ಪ್ರಸಾದ ವಿನಿಯೋಗ ಕೂಡ ಮಾಡಬಹುದು. ರಾಯರ ಮಠಕ್ಕೆ ಕೂಡ ಭೇಟಿ ನೀಡಿ ಅಲ್ಲಿ ರಾಯರ ಆಶೀರ್ವಾದ ಪಡ್ಕೊಂಡ್ರೆ ತುಂಬಾ ಸಿದ್ಧಿಯಾಗತ್ತೆ. ಇದಿಷ್ಟು ಈ ವಾರದ ವಿಡಿಯೋ. ದಯವಿಟ್ಟು ಈ ರಾಯರ ಭಕ್ತಿ ಬಗ್ಗೆ ಸ್ವಲ್ಪ ಕರುಣೆ ತೋರಿ. ನನ್ನ ಸಣ್ಣ ಪ್ರಯತ್ನ ಅಷ್ಟೇ. ನನ್ನ ನನ್ನ ಗುರುಗಳು ಎಲ್ಲರನ್ನೂ ಆಶೀರ್ವದಿಸ್ಲಿ ಎಂದು ನಾನು ಬೇಡ್ಕೊಂತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದಿಷ್ಟು ರಾಯರ ಏಳು ವಾರದ ವ್ರತ ಮತ್ತು ನಿಯಮಗಳು.